ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ಇನ್ನು ಇವತ್ತಿನಿಂದ ಟೆಸ್ಟಿಂಗ್ ಆರಂಭ ಆಗುತ್ತೆ ಅಂತ ಹೇಳಿದ್ರು. ಆದ್ರೆ ಬೆಂಗಳೂರಿನ ಆಸ್ಪತ್ರೆಗಳಲ್ಲಿ ಟೆಸ್ಟಿಂಗ್ ಕಿಟ್ನ ಕೊರತೆ ಕಾಣಿಸ್ತಾ ಇದೆ. ಹಾಗಾಗಿ ಇವತ್ತು ಕೋವಿಡ್ ಪರೀಕ್ಷೆ ನಡೆಯೋದು ಅನುಮಾನ ಅನ್ನುವಂಥ ಪ್ರಶ್ನೆಯನ್ನು ಹುಟ್ಟುಕೊಳ್ತಾ ಇದೆ. ಟೆಸ್ಟಿಂಗ್ಗೆ ಆರೋಗ್ಯ ಇಲಾಖೆ ಸೂಚಿಸಿದ್ರು ಕೂಡ ಇಂಥ ಕೇರ್ಲೆಸ್ ನೋಡಿ. ಬಿಬಿಎಂಪಿ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಟೆಸ್ಟಿಂಗ್ ಕಿಟ್ಟೇ ಇಲ್ಲ. ಕಿಟ್ ಬಂದ ಬಳಿಕ ಪರೀಕ್ಷೆ ಮಾಡ್ತೀವಿ ಅಂತ ಸಿಬ್ಬಂದಿ ಹೇಳ್ತಾ ಇದ್ದಾರೆ. ಕೊರೋನಾ ಕಡಿಮೆ ಆಗಿದ್ದ ವೇಳೆ ಟೆಸ್ಟಿಂಗ್ ಸೆಟಪ್ ಎಲ್ಲ ಮಾಯ ಆಗಿ ಹೋಗಿದೆ. ಸದ್ಯ ಸೋಂಕಿನ ಅಬ್ಬರ ಹೆಚ್ಚಾಗ್ತಾ ಇದ್ದಂತೆ ತರಾತುರಿಯಲ್ಲಿ ಸಿದ್ಧತೆ ಮಾಡ್ಕೊಂಡಿದ್ದಾರೆ. ಆದ್ರೆ ಟೆಸ್ಟ್ ಕಿಟ್ಗಳಿಲ್ಲ. ಇನ್ನು ಇವತ್ತು ಕೋವಿಡ್ ಪರೀಕ್ಷೆ ಮಾಡೋದಿಲ್ಲ ಅನ್ನೋ ಮಾಹಿತಿಗಳು ಕೂಡ ಬರ್ತಾ ಇದೆ. ಆಸ್ಪತ್ರೆ ಆರೋಗ್ಯ ಇಲಾಖೆ ಮೂಲಗಳಿಂದ ಟಿವಿ ನೈನ್ಗೆ ಮಾಹಿತಿ ಸಿಗ್ತಾ ಇದೆ. ನೋಡಿ, ದಿನೇ ದಿನ ಹೇಳಿದ್ರು ಇವತ್ತು ಟೆಸ್ಟಿಂಗ್ ಇರುತ್ತೆ ಅಂತ. ಟೆಸ್ಟಿಂಗ್ ಆರಂಭ ಆಗುತ್ತೆ ಅಂತ ಹೇಳಿದಾಗ ಅದಕ್ಕೆ ಬೇಕಿರುವಂತ ಸಿದ್ಧತೆಗಳು ಕೂಡ ಆಗ್ಬೇಕು. ಎಲ್ಲೆಲ್ಲಿ ಟೆಸ್ಟಿಂಗ್ ಕೇಂದ್ರಗಳು ಅಂತ ಕೊಡ್ತಿರೋ ಅಲ್ಲೆಲ್ಲವೂ ಕೂಡ ಟೆಸ್ಟಿಂಗ್ ಕಿಟ್ಗಳ ಪೂರೈಕೆ ಇರಬೇಕು. ಬಟ್ ಇವತ್ತು ಕೇರ್ಲೆಸ್ ಆಗಿರೋದು ನಾವು ನೋಡ್ಬೋದು. ಟೆಸ್ಟಿಂಗ್ ಕಿಟ್ಗಳ ಕೊರತೆ ಇದೆ. ಆರೋಗ್ಯ ಇಲಾಖೆ ಸೂಚನೆ ಕೊಟ್ಟಿದ್ರೂ ಕೂಡ ಬಿಬಿಎಂಪಿ ಹಾಗೆ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಟೆಸ್ಟಿಂಗ್ ಕಿಟ್ ಇಲ್ಲ. ನಮ್ಮ ಪ್ರತಿನಿಧಿ ಶಾಂತಮೂರ್ತಿ ಇದಕ್ಕೆ ಸಂಬಂಧಪಟ್ಟ ಹಾಗೆ ಮಾಹಿತಿಯನ್ನ ಕೊಡ್ತಾರೆ. ಶಾಂತಮೂರ್ತಿ, ಆಗ್ಲೇ ಹೇಳ್ತಾ ಇದ್ರಿ ನೀವು ಎಲ್ಲ ರೀತಿಯಾದಂತಹ ಸಿದ್ಧತೆಗಳಾಗ್ತಾ ಇದೆ ಅಂತ. ಬಟ್ ಈಗ ಬರ್ತಾ ಇರುವಂತ ಮಾಹಿತಿಯ ಪ್ರಕಾರ ಟೆಸ್ಟಿಂಗ್ ಕಿಟ್ಗಳು ಇಲ್ಲ ಅಂತ. ಅಂದ್ರೆ ಸೂಚನೆ ಬಂದ ನಂತರದಲ್ಲೂ ಈ ನಿರ್ಲಕ್ಷ್ಯ ಯಾಕಾಯ್ತು? ಏನ್ ಸಮಸ್ಯೆ ಆಗ್ತಾ ಇದೆ? ಆರೋಗ್ಯ ಇಲಾಖೆ ಸಿಬ್ಬಂದಿಗೆ ಏನ್ ಹೇಳ್ತಾರೆ ಶಾಂತಮೂರ್ತಿ?
ಎಸ್ ಚೈತ್ರ, ಈಗಾಗಲೇ ಏನು ರಾಜಧಾನಿ ಬೆಂಗಳೂರಲ್ಲಿ ಕೋವಿಡ್ ಸಂಖ್ಯೆಗಳು ಹೆಚ್ಚಾಗ್ತಾ ಇದೆ. ಜೊತೆಗೆ ಈಗಷ್ಟೇ ಎರಡು ಹೊಸ ಕೇಸ್ಗಳು ಕೂಡ ಪತ್ತೆಯಾಗಿರುವಂಥದ್ದು. ಆದರೆ ಇದರ ಮಧ್ಯೆ ಬಿ ಬಿ ಎಂ ಪಿ ಹಾಗೆ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಟೆಸ್ಟಿಂಗ್ಗೆ ನಿರ್ಲಕ್ಷ್ಯ ವಹಿಸಿರೋ ಅನ್ನೋ ಪ್ರಶ್ನೆ ಮೂಡ್ತಾ ಇದೆ. ಒಂದ್ ಕಡೆ ಕೋವಿಡ್ ಒಂದಷ್ಟು ದಿನ ಗ್ಯಾಪ್ ಅನ್ನ ಕೊಟ್ಟಿತ್ತು, ಜೊತೆಗೆ ಅದರ ಒಂದು ಅಬ್ಬರ ಇರಲಿಲ್ಲ. ಇದರಿಂದ ಟೆಸ್ಟಿಂಗ್ ಕಿಟ್ಗಳು ಹಾಗೆ ಕೋವಿಡ್ನ ಸೆಟಪ್ ಏನಿತ್ತು ಅದನ್ನ ಕಂಪ್ಲೀಟ್ ಆಗಿ ಸಿಬ್ಬಂದಿ ಮರೆತು ಹೋಗಿದ್ರು. ಜೊತೆಗೆ ಈಗ ದಿಢೀರಂತ ಕೇಸ್ಗಳ ಸಂಖ್ಯೆ ಹೆಚ್ಚಳ ಹೆಚ್ಚಳ ಆಗ್ತಿರೋದ್ರಿಂದ ಮತ್ತೊಮ್ಮೆ ಟೆಸ್ಟಿಂಗ್ ಅನ್ನ ಆರಂಭ ಮಾಡಬೇಕಾದಂತ ಸ್ಥಿತಿ ಎದುರಾಗಿದೆ. ಆದರೆ ಅದಕ್ಕೆ ಈಗ ಆಸ್ಪತ್ರೆಗಳು ಸಜ್ಜಾಗಿಲ್ಲ. ಸದ್ಯ ಒಂದಷ್ಟು ಕಡೆಗಳಲ್ಲಿ ಟೆಸ್ಟಿಂಗ್ ಕಿಟ್ನ ಅಭಾವ ಕೂಡ ಎದುರಾಗ್ತಿದೆ ಅನ್ನೋ ಮಾಹಿತಿ ಲಭ್ಯ ಆಗ್ತಿರುವಂಥದ್ದು. ಜೊತೆಗೆ ಬಿ ಬಿ ಎಂ ಪಿ ಕೂಡ ಆ ಸಿದ್ಧತೆಗಳನ್ನ ಮಾಡ್ಕೊಳ್ಬೇಕಾಗಿತ್ತು. ಆದರೆ ಬಿ ಬಿ ಎಂ ಪಿ ಆಸ್ಪತ್ರೆಗಳು ಹಾಗೆ ಪ್ರಾಥಮಿಕ ಆರೋಗ್ಯ ಕೇಂದ್ರಗಳೇನಿದೆ ಅಲ್ಲಿ ಟೆಸ್ಟಿಂಗ್ ಕಿಟ್ಗಳು ಸದ್ಯಕ್ಕೆ ಲಭ್ಯ ಆಗ್ತಾ ಇಲ್ಲ. ಈಗ ಎಲ್ಲವನ್ನ ತಯಾರಿ ಮಾಡಿಕೊಂಡು ಅದಾದ ಬಳಿಕ ನಾಳೆಯ ಬಳಿಕ ಟೆಸ್ಟಿಂಗ್ ಅನ್ನ ಮಾಡೋ ಒಂದು ಸಾಧ್ಯತೆಗಳು ಕೂಡ ಕಂಡು ಬರ್ತಾ ಇದೆ. ಜೊತೆಗೆ ಮತ್ತೊಂದು ಕಡೆಯಲ್ಲಿ ಬೆಡ್ಗಳೇನೋ ಅರೇಂಜ್ ಮಾಡಿಟ್ಟಿದ್ರು, ಒಂದಷ್ಟು ಬೆಡ್ಗಳನ್ನ ಮೀಸಲಿಟ್ಟಿದ್ರು. ಆ ಒಂದು ಬೆಡ್ಗಳಲ್ಲಿ ಈಗಾಗಲೇ ಬೇರೆ ಬೇರೆ ಭಾಗಗಳಲ್ಲಿ ಬೇರೆ ಬೇರೆ ಉಪಯೋಗಕ್ಕಾಗಿ ಬಳಸ್ಕೊಳ್ಳಲಾಗ್ತಾ ಇದೆ. ಈ ಹಿನ್ನೆಲೆಯಲ್ಲಿ ಈಗ ದಿಢೀರಂತ ಏನು ಆರೋಗ್ಯ ಇಲಾಖೆ Covid Testing ಅನ್ನ ಮಾಡಬೇಕು, ಹೆಚ್ಚಳವನ್ನ ಮಾಡಬೇಕು ಅಂತ ಒಂದು ಸೂಚನೆಯನ್ನು ಕೊಡ್ತು. ಆ ಹಿನ್ನೆಲೆಯಲ್ಲಿ ಅದಕ್ಕೆ ತಯಾರಿಯನ್ನು ಕೂಡ ನಡೆಸ್ತಾ ಇದ್ದಾರೆ. ಮತ್ತೊಂದು ಕಡೆಯಲ್ಲಿ ಇವತ್ತು ಭಾನುವಾರ ಕೂಡ ಆಗಿದೆ, ರಾಜ ರಜಾ ದಿನ ಕೂಡ ಇದೆ. ಈ ಹಿನ್ನೆಲೆಯಲ್ಲಿ ಅಧಿಕಾರಿಗಳು ಆ ಟೆಸ್ಟಿಂಗ್ ಅನ್ನ ಮಾಡೋದು ಡೌಟ್ ಅಂತ ಹೇಳಲಾಗ್ತಿರುವಂಥದ್ದು. ಜೊತೆಗೆ ನಾಳೆಯಿಂದ ಆ ಒಂದಷ್ಟು ಆಸ್ಪತ್ರೆಗಳು ಹಾಗೆ ಸಾರ್ವಜನಿಕ ಸ್ಥಳಗಳಲ್ಲಿ ಟೆಸ್ಟಿಂಗ್ ಅನ್ನ ಆರಂಭಿಸೋಕೆ ಈಗಾಗಲೇ ಸಿದ್ಧತೆ ಮಾಡ್ಕೊಂಡಿದೀವಿ. ಜೊತೆಗೆ ಒಂದಷ್ಟು ಕಡೆಗಳಲ್ಲಿ ಟೆಸ್ಟಿಂಗ್ ಅನ್ನ ಕೂಡ ನಡೆಸ್ತೀವಿ ಅನ್ನೋ ಮಾಹಿತಿ ಸದ್ಯಕ್ಕೆ ಲಭ್ಯ ಆಗ್ತಾ ಇದೆ. ಜೊತೆಗೆ ಈಗ ಕೋವಿಡ್ ಕೇಸ್ಗಳ ಸಂಖ್ಯೆ ಕೂಡ Bengaluru ಲ್ಲಿ ಏರಿಕೆ ಆಗ್ತಾ ಇರುವಂಥದ್ದು ಮತ್ತೊಂದು ಕಡೆಯಲ್ಲಿ ಆತಂಕವನ್ನು ಸೃಷ್ಟಿಸ್ತಾ ಇದೆ. ಇದರ ಜೊತೆ ಜೊತೆಗೆ ಬಾಣಂತಿಯರು ಹಾಗೆ ಗರ್ಭಿಣಿಯರಿಗೆ ಏನು ಸೋಂಕು ಹರಡುವ ಸಾಧ್ಯತೆಗಳು ಹೆಚ್ಚಾಗಿರೋದ್ರಿಂದ ಅಲ್ಲೂ ಕೂಡ ಆಸ್ಪತ್ರೆಗಳಲ್ಲಿ ನಿಗಾ ಇಡುವ ಕೆಲಸ ಕೂಡ ಆಗ್ತಾ ಇರುವಂಥದ್ದು.
Okay
ಒಟ್ಟಿನಲ್ಲಿ ಈಗ ಒಂದಷ್ಟು ದಿನ ಮರೆಯಾಗಿದ್ದಂಥ ಕೋವಿಡ್ ದಿಢೀರ್ ಅಂತ ಎಂಟ್ರಿ ಕೊಟ್ಟಿರೋದು ಒಂದು ಚಾಲೆಂಜಿಂಗ್ ಟಾಸ್ಕ್ ಆಗಿ ಈಗ ಪರಿಣಮಿಸಿದೆ ಅಂತಲೇ ಹೇಳ್ಬೋದು Chaitra.
right, thank you Shanthamurthy ಮಾಹಿತಿಗಾಗಿ.